ವಿದೇಶದಿಂದ ಪ್ರಜ್ವಲ್ ರೇವಣ್ಣ ಇವತ್ತು ಮಧ್ಯರಾತ್ರಿ ವಾಪಸ್ ಆಗ್ತಾ ಇದ್ದಾರೆ. ಹೀಗಾಗಿ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ಏರ್ಪೋರ್ಟ್ನಲ್ಲಿ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಳ್ಳಲಾಗ್ತಾ ಇದೆ. ಮಧ್ಯರಾತ್ರಿ 12:30ಕ್ಕೆ ದೇವನಹಳ್ಳಿ ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಪ್ರಜ್ವಲ್ ರೇವಣ್ಣ ಲ್ಯಾಂಡ್ ಆಗ್ತಾರೆ. ಪ್ರಜ್ವಲ್ ರೇವಣ್ಣ ಇರುವಂಥ ವಿಮಾನ ಲ್ಯಾಂಡ್ ಆಗಲಿದೆ. ಕೆಂಪೇಗೌಡ ವಿಮಾನ ನಿಲ್ದಾಣದ ಟರ್ಮಿನಲ್ 2ರ ಡಿಪಾರ್ಚರ್ ಗೇಟ್ ಬಳಿ ಬ್ಯಾರಿಕೇಡ್ ಅನ್ನು ಹಾಕಿದ್ದಾರೆ ಪೊಲೀಸರು. ಪ್ರಜ್ವಲ್ ರೇವಣ್ಣಗೆ ಸೂಕ್ತ ಬಂದೋಬಸ್ತ್ ನಡುವೆ ಕರೆದೊಯ್ಯಲಿದ್ದಾರೆ SIT. Prajwal Revanna ಬಂದಾಗ ಯಾವುದೇ ನೂಕುನುಗ್ಗಲು ಆಗಬಾರ್ದು ಅಂತೇಳಿ ಬ್ಯಾರಿಕೇಡ್ ಅನ್ನು ಹಾಕಲಾಗಿದೆ. ಟರ್ಮಿನಲ್ 2ರ ಡಿಪಾರ್ಚರ್ ಗೇಟ್ ನಂಬರ್ 4ರ ಬಳಿ ಬ್ಯಾರಿಕೇಡ್ಗಳನ್ನು ಹಾಕಲಾಗ್ತಾ ಇದೆ. 5ಕ್ಕೂ ಹೆಚ್ಚು ಬ್ಯಾರಿಕೇಡ್ಗಳನ್ನು ಹಾಕಿ ಬಂದೋಬಸ್ತನ್ನು ನೀಡಲಾಗ್ತಾ ಇದೆ. ಪ್ರಜ್ವಲ್ ಬರ್ತಾ ಇರುವಂಥ ಕಾರಣ ಬಂದೋಬಸ್ತ್ ಮಾಡಿಕೊಳ್ತಾ ಇದ್ದಾರೆ ಏರ್ಪೋರ್ಟ್ನ ಭದ್ರತಾ ಸಿಬ್ಬಂದಿ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ ಅಂತೇಳಿ. ಪ್ರಜ್ವಲ್ ರೇವಣ್ಣ ಬರ್ತಾ ಇರುವಂಥ ಕಾರಣಕ್ಕಾಗಿ ಟರ್ಮಿನಲ್ 2 ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಟರ್ಮಿನಲ್ 2 ಇದರ ಬಳಿ SIT ಅಧಿಕಾರಿಗಳು ಬ್ಯಾರಿಕೇಡ್ಗಳನ್ನು ಹಾಕ್ತಾ ಇದ್ದಾರೆ. ಗೇಟ್ ನಂಬರ್ 4ರ ಟರ್ಮಿನಲ್ 2 ಡಿಪಾರ್ಚರ್ ಗೇಟ್ 4ರ ಬಳಿ ಬ್ಯಾರಿಕೇಡ್ಗಳನ್ನು ಹಾಕ್ತಾ ಇದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಭದ್ರತೆ very important, high profile case ಇದು. ನೂಕು ನುಗ್ಗಲು ಆಗಬಾರ್ದು ಅಂತೇಳಿ ಎಲ್ಲ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇರೋದು SIT ಅಧಿಕಾರಿಗಳು. ಏರ್ಪೋರ್ಟ್ನ ಭದ್ರತಾ ಸಿಬ್ಬಂದಿ ಕೂಡ ಅವರಿಗೆ ಸಾಥ್ ನೀಡ್ತಾ ಇದ್ದಾರೆ. ಟರ್ಮಿನಲ್ 2 ಗೇಟ್ ನಂಬರ್ 4ರ ಬಳಿ ನೀವು ಈ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇರ್ಬೋದು. 4ರ ದೃಶ್ಯಾವಳಿಗಳು. ಎಷ್ಟೊತ್ತಿಗೆ ಪ್ರಜ್ವಲ್ ರೇವಣ್ಣ ಲ್ಯಾಂಡ್ ಆಗ್ತಾರೋ, ಲ್ಯಾಂಡ್ ಆದ ಬಳಿಕ ಪ್ರಜ್ವಲ್ ರೇವಣ್ಣ ಬರುವಂಥ ವಿಮಾನ ಲ್ಯಾಂಡ್ ಆದ ಬಳಿಕ ಅಲ್ಲಿ ಡಿಬೋರ್ಡಿಂಗ್ ಕೂಡ ಇರುತ್ತೆ. ಡಿಬೋರ್ಡಿಂಗ್ ಆದ ಬಳಿಕ ಯಾವ ರೀತಿಯಾಗಿ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಬರಬೇಕು, ಅದಕ್ಕಾಗಿ ಎಲ್ಲ ಸಿದ್ಧತೆಗಳನ್ನು ಈಗಾಗಲೇ SIT ಅಧಿಕಾರಿಗಳು ಮಾಡಿಕೊಳ್ತಾ ಇದ್ದಾರೆ. ಗಮನಿಸ್ತಾ ಇರ್ಬೋದು. ಬೆಂಗಳೂರಿನ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಭದ್ರತೆಗಾಗಿ ಮಾಡಿಕೊಳ್ತಾ ಇರುವಂಥ ಸಿದ್ಧತೆ. 12:30ಕ್ಕೆ ಬರ್ತಾರೆ ಪ್ರಜ್ವಲ್ ರೇವಣ್ಣ. ಹೀಗಾಗಿ ಎಲ್ಲ ರೀತಿಯಾದಂಥ ತಯಾರಿಗಳನ್ನು ಈಗಾಗಲೇ SIT ಅಧಿಕಾರಿಗಳು ಮಾಡಿಕೊಳ್ತಾ ಇದ್ದಾರೆ. ಟರ್ಮಿನಲ್ 2 ಡಿಪಾರ್ಚರ್ ಗೇಟ್ ನಂಬರ್ 4ರಲ್ಲಿ ಸಿದ್ಧತೆಗಳು ಜೋರಾಗಿದೆ. 2 ಗಂಟೆ 39 ನಿಮಿಷ ಫ್ಲೈಟ್ ಬೆಂಗಳೂರಿನಲ್ಲಿ ಲ್ಯಾಂಡ್ ಆಗೋಕೆ.
ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವೆಂಕಟೇಶ್, ಬೆಂಗಳೂರಿನ ಏರ್ಪೋರ್ಟ್ನಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಯಾವ ರೀತಿಯಾದಂಥ ಸಿದ್ಧತೆಗಳನ್ನ SIT ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ, ಹಾಗೇನೆ ಭದ್ರತೆ ಹೇಗಿದೆ?
ಸಂಪತ್, ಈಗಾಗಲೇ ಏನು 34 ದಿನಗಳ ನಂತರ ಏನು ಆ ಪ್ರಜ್ವಲ್ ರೇವಣ್ಣ ಜರ್ಮನಿಯಿಂದ ಬರ್ತಕ್ಕಂಥ ಏನೋ ಎಲ್ಲಾ ಸೂಚನೆ ಮೇರೆಗೆ ಇವತ್ತು ಬರ್ತಕ್ಕಂಥ ನಿರೀಕ್ಷೆ ಇದೆ. ಆ ನಿರೀಕ್ಷೆಯಲ್ಲಿ ಇವತ್ತು SIT ತಂಡ ಕೂಡ ಫುಲ್ ಅಲರ್ಟ್ ಆಗಿ ತಮ್ಮ ಎಲ್ಲಾ ಸಿದ್ಧತೆಗಳನ್ನ ಮಾಡ್ಕೊಂಡಿರ್ತಕ್ಕಂಥದ್ದು. ಜೊತೆಲಿ ಏನು SIT ತಂಡ ಈಗಾಗಲೇ ಎಕ್ಸಿಟ್ ಪಾಯಿಂಟ್ ಗಳನ್ನ, ಅಂದ್ರೆ ಟರ್ಮಿನಲ್ 2 ನ ಎಕ್ಸಿಟ್ ಪಾಯಿಂಟ್ ಗಳಿರ್ತಕ್ಕಂಥ ಸುಮಾರು 4ರಿಂದ 5 ಎಕ್ಸಿಟ್ ಪಾಯಿಂಟ್ ಗಳಲ್ಲಿ ಸಾಕಷ್ಟು ಏನೋ 3-4 ತಂಡಗಳನ್ನ ಮಾಡ್ಕೊಂಡು ಅಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಅಹಿತಕರ ಘಟನೆ ನಡೀಬಾರ್ದು, ಬಂದಿದ್ದು ಕೂಡಲೇ ಡೈರೆಕ್ಟ್ ಆಗಿ ಅದನ್ನ ಬಂಧಿಸುವಂತ ಕೆಲಸ ಆಗ್ಬೇಕಂತೇಳಿ ಅಲ್ಲಿ ಏನೋ ತಂಡವನ್ನು ಆಗಾಗ್ಲೇ ಏನೋ ನಿಯೋಜನೆ ಮಾಡಲಾಗಿದೆ. ಜೊತೆಲಿ ಬರ್ತಕ್ಕಂತ ಏನೋ ಅಲ್ಲಿ ಜನಸಾಮಾನ್ಯರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದಂತೆ ಬ್ಯಾರಿಕೇಡ್ ಗಳನ್ನ ಇವತ್ತು ಏನೋ ಈಗ ಏನೋ ನಿಲ್ಸು ಹಾಕೋದ್ರ ಮುಖಾಂತರ ಒಂದಷ್ಟು ಅಹಿತಕರ ಘಟನೆ ಆಗ್ಬಾರ್ದು ಅಂತ ಹೇಳಿ ದೂರದೃಷ್ಟಿಯಲ್ಲಿ ಇಟ್ಕೊಂಡು ಇವತ್ತು ಎಲ್ಲಾ ರೀತಿ ಸಿದ್ಧತೆಗಳನ್ನ ಹಾಕಿ ಕೆಂಗಂಡ್ ಇದು ಫುಲ್ ಅಲರ್ಟ್ ಆಗಿ ಇವತ್ತು SIT ತಂಡ ಆಲ್ರೆಡಿ ಕಾರ್ಯನ ರೂಪಿಸ್ಕೊಳ್ತಾ ಇದೆ. ಸಂಪತ್,
ಇನ್ನೊಂದ್ ಕಡೆ ಭದ್ರತೆ ವಿಚಾರಕ್ಕೆ ಬರೋದಾದ್ರೆ ವೆಂಕಟೇಶ್, ಯಾವ ರೀತಿಯಾದಂಥ ಭದ್ರತೆಯನ್ನ ಕೈಗೊಂಡಿದ್ದಾರೆ SIT ಅಧಿಕಾರಿಗಳು, ಸ್ಥಳದಲ್ಲಿ ಇದಾರ ಹೇಗೆ?
ಅಂದ್ರೆ ಹೀಗೆ ಹೇಳಿದಾಗೆ ಪ್ರತಿ ಎಕ್ಸಿಟ್ ಪಾಯಿಂಟ್ ಗಳಲ್ಲೂ ಏನೋ ಭದ್ರತಾ ತಂಡ ಇದೆ. ಅಂದ್ರೆ ಎಕ್ಸಿಟ್ ಪಾಯಿಂಟ್ ನ ಏನು 4ನೇ ಎಕ್ಸಿಟ್ ಏನಿದೆ ಅಲ್ಲಿ ಬ್ಯಾರಿಕೇಡ್ ಗಳನ್ನ ಹಾಕೋದ್ರ ಮುಖಾಂತರ ಅಲ್ಲಿಂದ ಬರ್ತಕ್ಕಂಥ ನೇರವಾಗಿ ಮಾಧ್ಯಮದವ್ರನ್ನ ದಿಕ್ತಪ್ಪಿಸಿ ಏನೋ ಹೋಗ್ತಕ್ಕಂಥ ಕೆಲಸ ಕೂಡ ಆಗ್ಲಿದೆ ಅಂತ ಹೇಳಿ ಮೇಲ್ನೋಟ ಹೇಳ್ತಿರ್ತಕ್ಕಂಥದ್ದು. ಜೊತೆಲಿ ಏನೋ ಬ್ಯಾರಿಕೇಡ್ ಈಗಾಗಲೇ ಸುಮಾರು ಒಂದು 10ಕ್ಕೂ ಹೆಚ್ಚು ಬ್ಯಾರಿಕೇಡ್ ಗಳನ್ನ ಹಾಕಿ ಅಲ್ಲಲ್ಲಿ ಏನೋ ನಾಜೂಕಾಗಿ ಅದನ್ನ ಕರ್ಕೊಂಡು ಹೋಗೋ ಎಲ್ಲಾ ಪ್ರಯತ್ನಗಳಿಗೆ ಸಿದ್ಧತೆ ನಡೆಸ್ಕೊಳ್ತಿದೆ SIT ತಂಡ. ಸಂಪತ್.
Thank you Venkatesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಏಯ್, ಅದು ಹಿಂದೆ ಅದು ಬ್ಯಾಕ್ ಪ್ಯಾಕಲ್ಲಿ.
ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ದೃಶ್ಯಾವಳಿಗಳು. ಇಷ್ಟೆಲ್ಲ ಭದ್ರತೆ ಒದಗಿಸ್ತಾ ಇರುವಂತ ಕಾರಣ ಅಂತ ಹೇಳಿದ್ರೆ ಪ್ರಜ್ವಲ್ ರೇವಣ್ಣ ಅವರ ಆಗಮನ ಆಗ್ತಾ ಇದೆ. ಹೀಗಾಗಿ ಎಲ್ಲ ರೀತಿಯಾದಂಥ ಭದ್ರತೆಗಳನ್ನ ವಿಮಾನ ನಿಲ್ದಾಣದ ಸಿಬ್ಬಂದಿ ಕೈಗೊಳ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ನೂಕು ನುಗ್ಗಲು ಆಗಬಾರ್ದು ಅನ್ನುವಂಥ ದೃಷ್ಟಿಯಲ್ಲಿ ಭದ್ರತಾ ಸಿಬ್ಬಂದಿ ಈ ರೀತಿಯಾದಂಥ ಕ್ರಮವನ್ನು ಕೈಗೊಳ್ತಾ ಇದ್ದಾರೆ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ.
ಪ್ರಜ್ವಲ್ ಬರ್ತಾ ಇರುವಂತಹ ಕಾರಣಕ್ಕಾಗಿ ಬಂದೋಬಸ್ತ್ ಮಾಡ್ತಾ ಇದ್ದಾರೆ ಏರ್ಪೋರ್ಟ್ನ ಭದ್ರತಾ ಸಿಬ್ಬಂದಿ. ಇನ್ನೊಂದು ಕಡೆಯಲ್ಲಿ ಮಾಧ್ಯಮದವರ ದಿಕ್ಕು ತಪ್ಪಿಸಿ ಬೇರೆ ಕಡೆಯಿಂದ ಕರ್ಕೊಂಡೋಗೋ ಪ್ಲಾನ್ ಕೂಡ ಆಗಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಆದರೆ ಇಲ್ಲಿ ನೋಡಿದ್ರೆ ಇದೇ ಗೇಟ್ನಿಂದ ಕರ್ಕೊಂಡು ಬರ್ತಾರೆ. ಡಿಪಾರ್ಚರ್ ಗೇಟ್ ನಂಬರ್ 4ರಲ್ಲಿ ಕರ್ಕೊಂಡು ಬರುವಂತ ಎಲ್ಲ ಸಾಧ್ಯತೆಗಳು ಕೂಡ ಇವೆ.
ಈಗ ಕೊಟ್ಟಿದ್ದಾನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.